ಅಲ್ಲ, ನೀವು ಬರೋಕ್ಕಿಂತ ಮುಂಚೆ ರಾಜೀನಾಮೆ ಕೊಡ್ತೀನಿ ಅಂತ ಬಂದು ಇಲ್ಲಿ ಕೊಡಲ್ಲ ಅಂತ.
ಹೌದು ಹೌದು ಸರ್, ಎಲ್ಲ ಬಂದು ನಾವು ಇಲ್ಲಿ ಕೊಡಲ್ಲ, ಪಂಚಾಯತಿಗೆ ಕೊಡ್ತೀವಿ. ಅವ್ರು ಯಾವ್ದೋ ಒಂದು ನೆಪ ಬೇಕಾಗಿತ್ತು ನೋಡಿ. ಈಗ ನಾನು ಇಲ್ಲಿ AC office ಬಂದು ನಾನು ಕೂತ್ಕೊಂಡ್ರೆ ಅವರು ಯಾರನ್ನೋ ಕರ್ಕೊಂಡೋಗಿ ಅಧ್ಯಕ್ಷ, ಅದು ವಿಡಿಯೋ ನೋಡಿ ಸರ್, ಅವ್ರ ಗಂಡ ಒಬ್ಬ ಅಧ್ಯಕ್ಷರು ಗಂಡ ಇಲ್ಲಿ ಕೇಳ್ತಾರೆ ಅಂದ್ರೆ ಎಲ್ಲ ಪೇಷಂಟ್ ಹತ್ರಕ್ಕೆ ಹೋಗೋರೆ, ನಾನು ಹೊಡೆದಿದ್ದೀನಿ ಅಂತ.
ಈಗ ಅವ್ರು ಎಲ್ಲಿದ್ದಾರೆ?
ಅದ್ರಲ್ಲೇ ನೋಡಿ ಸರ್, ಯಾರು ರಘು ಆಮೇಲೆ ಶೈಲೇಂದ್ರ ಅನ್ನೋರು ಬಂದಿದ್ದಾರೆ, ಕಾರಾಗೆಲ್ಲ ಐತೆ. ನಾನೇನು ತಪ್ಪಿಲ್ಲ, ಎಲ್ಲ ವಿಡಿಯೋ ಐತೆ, ಬೇಕಾದ್ರೆ ಜನನೂ ನೋಡೋರೆ, ವಿಡಿಯೋನು ಐತೆ, ವಿಡಿಯೋನು ಮಾಡ್ಕೊಂತವ್ರೆ. ನಾನು ಏನು ತಪ್ಪೇ ಮಾಡಿಲ್ಲ ಏನಿಲ್ಲ. ನಾನೊಬ್ಬ ಪಂಚಾಯತಿ ಅಧ್ಯಕ್ಷ, ಅರೇಹೊನ್ನಳ್ಳಿ ಪಂಚಾಯತ್. ನಾನು SC sir ವಯಸ್ಕ ಜನಾಂಗ PDO ಅವರು ರವೀಂದ್ರ ಅವರು ಭಾರಿ ಹಗರಣ. PDOನು ಬಂದಿದ್ರು, PDO ಬರ್ತಿದ್ದಂಗೆ ನನ್ಗೆ ಹೊಡೆದವ್ರು ಸರ್. ಇಲ್ಲೆಲ್ಲ ಮೆಂಬರ್ಗಳೆಲ್ಲ ಇಲ್ಲಿ ಕೊಡೋದು ಏನೋ ರಾಜೀನಾಮೆ ಅಂತ ಇಲ್ಲಿ ನೈಸ್ ಮಾಡಿ ನನ್ನ ಕರ್ಕೊಂಬಂದು ನೆಲಮಂಗಲದಿಂದ ಇಲ್ಲಿ ಕರ್ಕೊಂಬಂದು ಅಲ್ಲಿ PDO ಬರ್ತಿದ್ದಂಗೆ ಎಲ್ಲ ಇವನೇ ಹಗರಣ. ಆಮೇಲೆ ಇವರೆಲ್ಲರೂ ಹಗರಣ ಮಾಡ್ಕೊಂಡವ್ರೆ. ಅದು ಜೆಡ್ಪಿಗೂ ಹೋಗೈತೆ ಮಾಹಿತಿ. 15 ಫೈನಾನ್ಸ್ ಅಲ್ಲಿ ನಾನು 27ನೇ ತಾರೀಕು ಅಧ್ಯಕ್ಷ ಆಗಿದ್ದೀನಿ. 30ನೇ ತಾರೀಕು ದುಡ್ಡೆಲ್ಲ ಎತ್ತಾವ್ ಸರ್ ಆಂಗಲ್ ಡಾಂಗಲ್ ಅಲ್ಲಿ ಹಳೆ ಎಲ್ಲ. ಆಮೇಲೆ ನಾನು ಈಗ ಏನ್ ಹೇಳ್ತಾರೆ ಅಂದ್ರೆ ಅಧ್ಯಕ್ಷ ಮಾಜಿ ಅಧ್ಯಕ್ಷ ನಿರ್ಕಣ ಬಂದವನೆ ಅಂತ ನನ್ನ ಮೇಲೆ ಸುಳ್ಳು ಹೇಳ್ತಾರೆ. ನನ್ನ ಹತ್ರ ವಿಡಿಯೋನು ಐತೆ, ಅವ್ರ ಗಂಡ ಕರ್ಕೊಂಬಂದು ಇಲ್ಲಿ ಹೇಳ್ತಾನೆ ಸರ್ ಕುಂತೀನಿ. ಅದು ನನ್ನ ವಿಡಿಯೋ ಐತೆ, ಆ ಯಮ್ಮ ನನ್ನ ಅಕ್ಕ ತರ ವಿಡಿಯೋ ಐತೆ ನೋಡಿ. ನಾನು ಏನಾದ್ರು ಆ ಥರ ಇದ್ರೆ ನಾನು ಶಿಕ್ಷೆ ಆಗಿ ಕಾನೂನು ಜೊತೆ ನಾನು ಒಬ್ಬ SC ಆಗಿ ಅವ್ರಿಗೆ ನಾನು ಸೀಟಲ್ಲಿ ಕುಂತ್ಕೊಳಕ್ ಇಷ್ಟ ಇಲ್ಲ ಸರ್. ಆಮೇಲೆ ನನ್ಗೆ ಇಲ್ಲಿವರೆಗೂ ಡಾಂಗಲ್ 15 2 ತಿಂಗಳಾಗ ನಾನು ಅಧ್ಯಕ್ಷ ಆಗಿ 15ನೇ ತಾರೀಕು ಡಾಂಗಲ್ಗಳನ್ನ 15ನೇ ತಾರೀಕು ಕೊಟ್ಟಾರೆ. ಆ ಡಾಂಗಲ್ಗಳನ್ನ ಇಲ್ಲೇ ಇದೆ ಸರ್. ಇವರು ನನಗೆ ಎಲ್ಲ ಹೊಡೆದಾರ್ ನೋಡಿ ಸರ್, ಎಲ್ಲ ಇದು ಮಾಡಿ ಎಲ್ಲ ಗೊತ್ತಿಲ್ಲ ನೋಡಿ ಸರ್, ಎಲ್ಲ ಹೊಡೆದಾರೆ. ಒಬ್ಬ ಅಧ್ಯಕ್ಷನ ಈ ತರ.
ಇಲ್ಲಿ ಏನಂತ ಕರ್ಕೊಂಬಂದಿದ್ ನಿಮ್ಮನ್ನ?
ರಾಜೀನಾಮೆ ಕೊಡೋಣ, AC office ಕೊಡೋದು ಇಲ್ಲಲ್ಲ, ಬಾಲಿಗೆ ಹೋಗೋಣ ಅಂತ ಎಲ್ಲ ಕೊಡೋದು, ಪಂಚಾಯತಿಗೆ ಕೊಡ್ಬೇಕು ಮೆಂಬರ್ಗಳೆಲ್ಲ. ಇಲ್ಲೇ ಕೊಡಿ, ಇಲ್ಲೇ ಇದ್ರೆ ನಾನೇ ತಗೊಂಡೋಗಿ ಕೊಡ್ತೀನಿ ಅಂದೆ. ಇಲ್ಲ ಇಲ್ಲ ಇಲ್ಲ, ಅಲ್ಲೇ AC office ಕೊಡ್ಬೇಕು ಅಂತ ಅಂದ್ರು. ಅಲ್ಲಂತ ಎಲ್ಲೋ ಅಂತ ಅವ್ನು ನಿಲ್ಸಿದ್ರು. ನನಗೆ ಏನ್ ಮಾಡಕ್ ನಿಲ್ಸು ಗೊತ್ತಿಲ್ಲ. ನಾನು ಅವ್ರಿಗೆ ಹೇಳ್ದೆ ಇಲ್ಲೆಲ್ಲೂ ನಿಲ್ಸ್ಕೊಡೋಣ ನಾನು. ಇಲ್ಲಿ ಬರ್ತಿದ್ದಂಗೆನೆ PDOನು ಬಂದ್ರು. PDOನು ಬಂದು, PDO ಬಂದು ಕಾರ್ ನಿಲ್ಲಿಸಿ ನನ್ನ ಹತ್ರ ಬಂದು ಇದು ಮಾಡಿ ಅವರು ಅಲ್ಲಿ ಗೊತ್ತಿದ್ದಂಗೆ ಎಲ್ಲ ಸುತ್ಕೊಂಡು ಅವರು ಇನ್ನು ಇಬ್ರು ಮೂವರು ಮೆಂಬರ್ಗಳು ಎಲ್ಲ ಏನೆಲ್ಲ ಇನ್ನಿಬ್ರು ಅಲ್ಲಿ ಆಂಜನ್ ಮೂರ್ತಿ, ರಘು ಇವರೆಲ್ಲ ಮೆಂಬರ್ಗಳು ನನ್ನ ಹತ್ರ ಅಲ್ಲಿ ಬೇರೆ ಯಾರು ವಿಡಿಯೋ ಮಾಡಿ ಪೊಲೀಸ್ನವ್ರು ಬಂದ್ರೆ ನಂಗೆ ಅಲ್ಲಿ ಭಯ ಆಗೈತೆ. ನಾನು AC office ಬಂದು ಇಲ್ಲಿ ಕುಂತ್ಕೊಂಡಿದ್ದೀನಿ ಸರ್. ಭಾರಿ ನೋವು ಕೊಟ್ಟವ್ರೆ. ಆಮೇಲೆ ನನಗೆ 3 ದಿವಸದ ಮುಂಚೆ ಉಪಾಧ್ಯಕ್ಷ ಎಲೆಕ್ಷನ್ ನಡೀತು. ಅವತ್ತು ನೈಟು ನನಗೆ 11 ಗಂಟೆ 12 ಗಂಟೆಗೆ ಫೋನ್ ಮಾಡಿ ನೀನ್ ಕೊಲೆ ಮಾಡ್ತೀವಿ ಅಂತ ನನಗೆ ಹೇಳವ್ರೆ. ನಾನು ಬೆದರಿಕೆನೂ ಹಾಕವ್ರೆ. ಆಮೇಲೆ ನಾನು SPಗೆ ಒಂದು ಕಂಪ್ಲೇಂಟ್ ಕೊಡೋಣ ಅಂತ ಅಂದಾಗ ಬೇಡ, ಏನು ಇಲ್ಲ, ಕುಡ್ದ ಮಾತಾಡಿರೋದು ಅಂತ ಎಲ್ಲ ಅಂದವ್ರೆ. ನನ್ನನ್ನ ಅಂದ್ರೆ ನಾನು ಆಗ್ಬಾರ್ದಾಗಿತ್ತು ಸರ್ ಅವ್ರಿಗೆ. ಅಂದ್ರೆ ಅಲ್ಲಿ ನಾನು ಆಗ್ಬಾರ್ದಾಯ್ತು. ನಾನು ಯಾರೇ ತರದು 1 ರೂಪಾಯಿ ಹಗರಣ ಮಾಡಿಲ್ಲ. ಹಗರಣ ಮಾಡಿರೋದನ್ನ ಬಯಲ್ಗೆ ಎಳೆತಾನಲ್ಲ ಅನ್ನೋ ಒಂದು ವಿಚಾರಕ್ಕೆ ನನ್ಗೆ ಈ ತರ ಮಾಡ್ತಾರೆ ಸರ್.
ಎಷ್ಟು ದಿನ ಆಗಿತ್ತು ಅಧ್ಯಕ್ಷರಾಗಿ ನೀವು?
ಸರ್, ನಾನು 27ನೇ ತಾರೀಕು, 5ನೇ ತಿಂಗಳು 27ನೇ ತಾರೀಕು ನಾನು ಅಧ್ಯಕ್ಷ ಆಗಿರೋದು ಸರ್. 5ನೇ ತಿಂಗಳು. ಈ ತರ ಎಲ್ಲ ಮಾಡಿದ್ನೆಲ್ಲ ಭಾರಿ ಹಿಂಸೆ ಕೊಟ್ಟರು ಸರ್.
ಕೆಳಗಡೆ ತಗೊಳ್ಳಿ.
ನೆಪಕ್ಕಾಯ್ತು ನೋಡಿ. ಈಗ ನಾನು ಇಲ್ಲಿ AC office ಬಂದು ನಾನು ಕುಂತ್ಕೊಂಡ್ರೆ ಅವರು ಯಾರನ್ನೋ ಕರ್ಕೊಂಡೋಗಿ ಅದು ವಿಡಿಯೋಗೆ ನೋಡಿ ಸರ್, ಅವ್ರ ಗಂಡ, ಒಬ್ಬ ಅಧ್ಯಕ್ಷರು ಗಂಡ ಹಿಂಗ್ ಕೇಳ್ತಾರೆ ಅಂದ್ರೆ ಎಲ್ಲ ಸ್ಟೇಷನ್ ಹತ್ರಕ್ಕೆ ಹೋಗೋರೆ, ನಾನು ಹೊಡೆದಿದ್ದೀನಿ ಅಂತ ಸರ್.
ಈಗ ಅವ್ರು ಎಲ್ಲಿದ್ದಾರೆ?
ಅದ್ರಲ್ಲೇ ನೋಡಿ ಸರ್, ಯಾರು ಯಾರು ಸುತ್ಕೊಂಡವ್ರೆ. ನಾನು ಒಬ್ಬ ಇದ್ದೀನಿ. ಆಮೇಲೆ ಇವರೆಲ್ಲ ದೂರ ಇದ್ರು. ಅಲ್ಲಿ ಯಾರ್ಯಾರು ಅವ್ರೆ ಎಲ್ಲ ನಿಮ್ಗೆ ಗೊತ್ತಾಗ್ತದೆ ನೋಡಿ ಸರ್. ಬೇಕಾದ್ರೆ ನಾನು ಸುಳ್ಳು ಹೇಳಿದ್ರೆ.
ಹೋಗ್ ಬನ್ನಿ, ನಾವು ಸ್ಟೇಷನ್ ಹತ್ರ ಬರ್ತೀವಿ.
ಬನ್ನಿ ಸರ್, ನನಗೆ ದಯವಿಟ್ಟು.